ಫೋನ್ ಮಾಡಿ ಕರೆಸ್ರಿ, ಅವ್ರ ಅತ್ತ ಹೋಯ್ತಾವ್ರ ಅಲ್ಲಿ. ನಮ್ಮ ಟೈಮ್ ಆಯ್ತದ ಅಲ್ಲಿ.
ಇಲ್ಲಿಗೆ ಬರ್ತಾರಣ್ಣ.
ಏನ್ ಕಳ್ಸ್ಕೊಂಡು ಹೋಯ್ತಾನೆ? ಹಿಡ್ಕೊಂಡ್ರೆ ಆಯ್ತು, ಎಲ್ಲಾರು ಇಲ್ವಾ ಇಲ್ಲಿ? ಇಲ್ಲ ಮುಂದಕ್ಕೆ ಅಲ್ಲಿ ಅಲ್ಲಿ ಹತ್ತಿಸ್ಕೊಂಡು ನಡೋಣ ತಿರುಗಿಸ್ಕೊಂಡು. ಏನ್ ಡಬ್ ಅಂತ ಹೊಡೆದ್ಬಿಟ್ಟ ಅಲ್ಲಿ. ಪಾಪ ಅಮ್ಮ ವಯಸ್ಸಾದವಳು ಕುಂತಾಳೆ, ತಲೆ ಬಿದ್ದಟ್ಗಳು ಉಚ್ಕೊತಾಳೆ. ನಿಲ್ಸಿಲ್ಲ ಅಂದ್ರೆ ಏನು ಇವ್ರು ಇದೋಯ್ತದಲ್ಲಿ ಅಲ್ಲೋಯ್ತಾರ.
ನಾಲ್ಕು ಇಲ್ಲಿ ಪಪ್ಪ ಸರ್ಕಲ್ ಹತ್ರ 5 ಜನ ಕುಡಿದ್ಬಿಟ್ಟು ನಿಂತಿದ್ರು.
ಹಾಂ,
ಬಸ್ ಕತ್ತಿ ಅಂದ್ರೆ ಹತ್ತೆ ಹೋದ್ರು. ಆ ಬಸ್ ರೈಟ್ ಕೊಟ್ಟ ಮೇಲೆ ಹಿಂದಗಡೆಯಿಂದ ಕಲ್ಲಲ್ಲಿ ಹೊಡೆದಿರ್ತಾರೆ. ಒಳಗಿರೋ ಪ್ಯಾಸೆಂಜರ್ಗೆ ಗಾಯ ಆಗಿರ್ತದೆ, ಏಟಾಗಿರ್ತದೆ. ಗ್ಲಾಸ್ ಹೊಡೆದು ಏಟಾಗದೆ.
ಎಲ್ಲಿಗೆ ಹೋಯ್ತಾಯಿತ್ತು ಗಾಡಿ?
ಬೆಂಗಳೂರು ಹೋಯ್ತಾ ಇದ್ದು.
ಏನು ಸ್ಟಾಪ್ ಮಾಡಿದ್ರ ಅವರು?
ಅವರು ಒಂದು 5 ಜನ ಇದ್ರು ಕುಡಿದ್ಬಿಟ್ಟು.
ಹಾಂ
ಅವ ನಿಲ್ಲಿಸ್ದೆ, ಇಬ್ರು ಹತ್ತೂರು ಇವ್ರು ಹತ್ತೆ ಹೋದ್ರು. ನಾ ರೈಟ್ ಹೇಳಿದ್ಮೇಲೆ ಹಿಂದಗಡೆಯಿಂದ ಕಲ್ಲಲ್ಲಿ ಹೊಡೆದವ್ರೆ.
ಫೋನ್ ಮಾಡಿ ಕರೆಸ್ರಿ, ಅವ್ರ ಅತ್ತ ಹೋಯ್ತಾವ್ರ ಅಲ್ಲಿ. ನಮ್ಮ ಟೈಮ್ ಆಯ್ತದ ಅಲ್ಲಿ. ಏನ್ ಕಳ್ಸ್ಕೊಂಡು ಹೋಯ್ತಾನೆ? ಹಿಡ್ಕೊಂಡ್ರೆ ಆಯ್ತು, ಎಲ್ಲಾರು ಇಲ್ವಾ ಇಲ್ಲಿ? ಇಲ್ಲ ಮುಂದಕ್ಕೆ ಅಲ್ಲಿ ಅಲ್ಲಿ ಹತ್ತಿಸ್ಕೊಂಡು ನಡೋಣ ತಿರುಗಿಸ್ಕೊಂಡು. ಏನ್ ಡಬ್ ಅಂತ ಹೊಡೆದ್ಬಿಟ್ಟ ಅಲ್ಲಿ. ಪಾಪ ಅಮ್ಮ ವಯಸ್ಸಾದವಳು ಕುಂತಾಳೆ, ತಲೆ ಬಿದ್ದಟ್ಗಳು ಉಚ್ಕೊತಾಳೆ. ನಿಲ್ಸಿಲ್ಲ ಅಂದ್ರೆ ಏನು ಇವ್ರು ಇದೋಯ್ತದಲ್ಲಿ ಅಲ್ಲೋಯ್ತಾರ.
ನಾಲ್ಕು ಇಲ್ಲಿ ಪಪ್ಪ ಸರ್ಕಲ್ ಹತ್ರ 5 ಜನ ಕುಡಿದ್ಬಿಟ್ಟು ನಿಂತಿದ್ರು.
ಹಾಂ,
ಬಸ್ ಕತ್ತಿ ಅಂದ್ರೆ ಹತ್ತೆ ಹೋದ್ರು. ಆ ಬಸ್ ರೈಟ್ ಕೊಟ್ಟ ಮೇಲೆ ಹಿಂದಗಡೆಯಿಂದ ಕಲ್ಲಲ್ಲಿ ಹೊಡೆದಿರ್ತಾರೆ. ಒಳಗಿರೋ ಪ್ಯಾಸೆಂಜರ್ಗೆ ಗಾಯ ಆಗಿರ್ತದೆ, ಏಟಾಗಿರ್ತದೆ. ಗ್ಲಾಸ್ ಹೊಡೆದು ಏಟಾಗದೆ.
ಎಲ್ಲಿಗೆ ಹೋಯ್ತಾಯಿತ್ತು ಗಾಡಿ?
ಬೆಂಗಳೂರು ಹೋಯ್ತಾ ಇದ್ದು.
ಏನು ಸ್ಟಾಪ್ ಮಾಡಿದ್ರ ಅವರು?
ಅವರು ಒಂದು 5 ಜನ ಇದ್ರು ಕುಡಿದ್ಬಿಟ್ಟು.
ಹಾಂ.
ಅವ ನಿಲ್ಲಿಸ್ದೆ, ಇಬ್ರು ಹತ್ತೂರು ಇವ್ರು ಹತ್ತೆ ಹೋದ್ರು. ನಾ ರೈಟ್ ಹೇಳಿದ್ಮೇಲೆ ಹಿಂದಗಡೆಯಿಂದ ಕಲ್ಲಲ್ಲಿ ಹೊಡೆದವ್ರೆ.